ನಮಸ್ಕಾರ. ಇವತ್ತಿನ ಈ ವಿಡಿಯೋನ ನಾನು ಸ್ಪೆಸಿಫಿಕ್ ರಿಲೀಫ್ ಆ್ಯಕ್ಟ್ನ ವಿಡಿಯೋ, ಅಂದರೆ ಘಟಕ ಐದರ ವಿಡಿಯೋ. ಇವತ್ತು ಎರಡನೇ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಯೂನಿಟ್ ಫೈವ್ದ ಎರಡನೇ video. This is our second video in unit five. First video we have discussed about immovable property, and today we are discussing about movable property. Movable property, that's what we are going to discuss today. ಅಂದರೆ ಇಮ್ಮೂವೇಬಲ್ ಪ್ರಾಪರ್ಟಿ ಅನಧಿಕೃತವಾಗಿ ಯಾರ್ದಾದರೂ ಒಂದು ಸ್ವಾಧೀನದಲ್ಲಿದ್ದದ್ದನ್ನು ಯಾವ ರೀತಿ ನಾವು ಬಿಡಿಸ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತಾ ಇರುವಂಥದ್ದು ಮೂವೇಬಲ್ ಪ್ರಾಪರ್ಟಿ, ಯಾವುದು ಇಮ್ಮೂವೇಬಲ್ ಅಲ್ವೋ. For example, sites, houses, lands, they are all immovable property. Even an equipment installed in a building or in a factory is also immovable property. Whereas goods like T V, vehicle, any article, they are movable property. In fact, these movable properties are governed by one more act called Sale of Goods Act. But ಇಲ್ಲಿ ನಾವು ಏನು ಮಾಡ್ತೀವಿ ಅಂತಂದರೆ, we are discussing about an immovable property which is unauthorizedly in some other person. In other words, he may not be the true owner of that property. ಯಾವ ವ್ಯಕ್ತಿಯು ತಾನು ಮಾಲೀಕನಲ್ಲದೆ ಯಾವುದೇ ಒಂದು ಚರಾಸ್ತಿಯನ್ನು ತನ್ನ ಜೊತೆಗೆ ಇಟ್ಕೊಂಡಿದ್ರೆ ಅದು ಅವಂದು ಆಗೋದಿಲ್ಲ, ಅವನದನ್ನು ವಾಪಸ್ ಕೊಡೋದು ಅದರ ಧರ್ಮ ಅನ್ನೋದನ್ನು ನಾವೇನು ಮಾಡ್ತೀವಿ, ಈ ಸೆಕ್ಷನ್ ಏಟಲ್ಲಿ ನೋಡ್ತೀವಿ. ಸ್ಪೆಸಿಫಿಕ್ ರಿಲೀಫ್ ಆ್ಯಕ್ಟ್ನ ಸೆಕ್ಷನ್ ಏಟಲ್ಲಿ ನಾವೇನು ನೋಡ್ತೀವಿ, ಒಂದು ವೇಳೆ ನನ್ನ ಹತ್ರ ಒಂದು ವಸ್ತು ಇದೆ, ಅದರ ಮಾಲೀಕ ನಾನಲ್ಲ, ಅಥವಾ ಅದರ ಕಾನೂನಾತ್ಮಕ ಸ್ವಾಧೀನ ಹೊಂದುವ ಅಧಿಕಾರವೂ ನನಗಿಲ್ಲ. ಈ ಎರಡು ಅಧಿಕಾರವು ನನಗಿಲ್ದಾಗ ನನ್ನ ಕರ್ತವ್ಯ ಏನು ಅಂತಂದರೆ ಅದನ್ನು ವಾಪಸ್ ಕೊಡಬೇಕು ಅಂತಕ್ಕಂಥದ್ದು. ಅದನ್ನು ಸೆಕ್ಷನ್ ಏಟ್ ಹೇಳ್ತದೆ. ಸೆಕ್ಷನ್ ಸೆವೆನ್ ಏನು ಹೇಳ್ತದೆ ಅಂದರೆ, ಯಾವ ಸಂದರ್ಭದಲ್ಲಿ ಈ ವಸ್ತು ಒಬ್ಬ ವ್ಯಕ್ತಿಯ ಹತ್ರ ಇದೆ, ಆದರೆ ಕಾನೂನು ಬಾಹಿರವಾಗಿ ಅವನ ಹತ್ರ ಇದೆ, ಅದನ್ನು ಹೆಂಗೆ ವಸೂಲಿ ಮಾಡಬೇಕು ಅನ್ನೋದನ್ನು ನಮಗೆ ಸೆಕ್ಷನ್ ಏಳು ಹೇಳುತ್ತೆ. ಸೊ ಈ ಹಿಂದಿನ ವಿಡಿಯೋದಲ್ಲಿ ನಾವು ಏನು ಡಿಸ್ಕಸ್ ಮಾಡಿದ್ದೀವಿ ಅಂದರೆ ಸೆಕ್ಷನ್ ಫೈವ್ ಮತ್ತು ಸಿಕ್ಸ್ ಡಿಸ್ಕಸ್ ಮಾಡಿದ್ದೀವಿ. ಸೆಕ್ಷನ್ ಫೈವ್ ಮತ್ತು ಸಿಕ್ಸ್ ಏನು ಹೇಳ್ತವೆ ಅಂತಂದರೆ, ಒಂದು ಸ್ಥಿರಾಸ್ತಿಯ ವಿಷಯದಲ್ಲಿ ಪೊಸೆಷನನ್ನು ಹೇಗೆ ಪಡಿಬೇಕು ಅಂತಕ್ಕಂಥದ್ದನ್ನು, ಹೇಗೆ ನಾವು ರಿಕವರಿ ಮಾಡ್ಕೋಬೇಕು, ನಮ್ಮ ಸ್ವಾಧೀನಕ್ಕೆ ಪಡ್ಕೊಳ್ಬೇಕು ಅಂತಕ್ಕಂಥದ್ದನ್ನು. ಅದೇ ಸಿಮಿಲರ್ ಕಾನ್ಸೆಪ್ಟೇ ಇದು ಚರಾಸ್ತಿಯ ಬಗ್ಗೆ ಮಾತನಾಡ್ತದೆ ಅನ್ನೋದನ್ನು ನೋಡ್ಬೋದು. ಎರಡು ಸಿಂಪಲ್ ಸೆಕ್ಷನ್ ಇದೆ, ಎರಡು ಸೆಕ್ಷನನ್ನು ನಾವು ನೋಡೋದು. ಎರಡು ಸೆಕ್ಷನನ್ನು ವಿಶ್ಲೇಷಣೆಯನ್ನು ಮಾಡ್ತೀನಿ ನಾನು. I am going to actually analyse these two sections, five and six. Both the sections I am going to discuss. ಮತ್ತು ಫೈವ್ ಮತ್ತು sorry so not five, I am sorry, not five, seven and eight. I am discussing seven and eight. Five and six pertain to immovable property, immovable, immovable property. ಇವು ಮೂವೇಬಲ್ ಪ್ರಾಪರ್ಟಿ, ಮೂವೇಬಲ್ ಪ್ರಾಪರ್ಟಿ ಅಂಥೇಳಿ ಕ್ಲಾರಿಫೈ ಮಾಡ್ತಾ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರಕರಣವನ್ನು ಕೂಡ ನಾವು ಚರ್ಚೆ ಮಾಡ್ತೀವಿ. ಮತ್ತು ಈ ಕಲಮು ಏಳು ಮತ್ತು ಎಂಟರಲ್ಲಿ ಏನು ವ್ಯತ್ಯಾಸ ಇದೆ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾವು ನೋಡ್ತೇವೆ. ನಾವು let us straight away move on to section seven. ಕಲಮು ಏಳು ಏನು ಹೇಳುತ್ತೆ ನೋಡೋಣ. Will see what column seven, section seven says. What is the content of section seven ಅಂತ ನೀವು ನೋಡೋದಾದರೆ, it states that a person entitled to possession of a specific movable property may recover it from any person, from any person in whose possession it is wrongfully held. ಬೇರೆ ಯಾವುದೇ ವ್ಯಕ್ತಿಯ ಹತ್ತಿರ ಕಾನೂನು ಬಾಹಿರವಾಗಿ ಆ ವಸ್ತುವಿದೆಯೋ ಅಂತಹ ವಸ್ತುವನ್ನು ನೀವು ಸ್ವತಃ ಅದರ ಮಾಲೀಕನಾಗಿದ್ದರೆ ಅದನ್ನು ವಶಪಡಿಸಿಕೊಳ್ಳುವ ಪ್ರಾವಧಾನವನ್ನು ಇದು ನೀಡುತ್ತೆ. ಏಳರ ಪ್ರಕಾರ ನಿರ್ದಿಷ್ಟ ಚರಾಸ್ತಿ ಸ್ವಾಧೀನಕ್ಕೆ ಹಕ್ಕು ಹೊಂದಿರುವ ವ್ಯಕ್ತಿ, ಸ್ವಾಧೀನಕ್ಕೆ ಹಕ್ಕು ಹೊಂದಿರುವ ವ್ಯಕ್ತಿ ಚರಾಸ್ತಿ ಅನ್ಯಾಯವಾಗಿ ಯಾರಾದರೂ ವಶದಲ್ಲಿದ್ದರೆ ಅವರಿಂದ ಅದನ್ನು ಸ್ವಾಧೀನ ಮಾಡಿಕೊಳ್ಳಬಹುದು. ಈ ಕಲಮಿನ ಪ್ರಕಾರ ಕೋರ್ಟ್ ಆಜ್ಞೆ ಮಾಡುತ್ತೆ, ನ್ಯಾಯಾಲಯ ಆಜ್ಞೆ ಮಾಡುತ್ತೆ, ಇದನ್ನು ನೀವು ಕಾನೂನು ಬಾಹಿರವಾಗಿ ಇಟ್ಕೊಂಡಿದ್ದೀರಿ, ಅದನ್ನು ಅವ್ರಿಗೆ ಕೊಡಬೇಕು ಅಂತಕ್ಕಂಥ ಆಜ್ಞೆಯನ್ನು ಮಾಡುತ್ತದೆ. This section recognises two things. It recognises both rights. One is ownership right, ownership right. ನಾವು ಸೆಕ್ಷನ್ ಫೈವ್ನಲ್ಲಿ ನೋಡಿದ್ವಲ್ಲ ಅದೇ ಥರ. ಇನ್ನೊಂದು possession right, possession right, possession right. See, if I cite a example, this is a building, this is a building, right? This building is actually A is the owner, owner is A. Owner is A. Then in this building B is staying on rent, right? And another person comes, another person comes, C. C will send him out and C occupies the house. ಈ ಒಂದು ವ್ಯವಸ್ಥೆಯನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ಫಸ್ಟು ಓನರ್ಶಿಪ್ ಬಗ್ಗೆ ಮತ್ತೊಂದು ಸಲ ಹೇಳ್ತೀನಿ. ಇಲ್ಲಿ ಎ ಓನರು, ಈ ಮನೆಯ ಓನರು, ಬಿ ಅದರಲ್ಲಿ ಬಾಡಿಗೆಗಿರ್ತಾನೆ. ಬಾಡಿಗೆಗಿದ್ದಂತಹ ಈ ಬಾಡಿಗೆಯ ವ್ಯಕ್ತಿನ ಹೊರಗೆ ಹಾಕಿ ಸಿ ಬಂದು ಇದರೊಳಗೆ ಸೇರ್ಕೊಳ್ತಾನೆ. Therefore here A is having ownership right, ownership right. B is having possession right. B is having possession right. Now let us take another example. Let us take another example. Another example is this. Assume that this is a tractor. This is a tractor. So whatever I have earlier discussed is the immovable property. House is a immovable property. Okay, ಅಲ್ಲಿ ಏನಾಗುತ್ತೆ ಅಂತಂದ್ರೆ ಓನರ್ಗೆ ಓನರ್ಶಿಪ್ ಹಕ್ಕು ಇರುತ್ತೆ, ಬಾಡಿಗೆದಾರನಿಗೆ ಅದರಲ್ಲಿ ಇರುವಂತಹ ಪೊಸೆಷನ್ ಸ್ವಾಧೀನದ ಹಕ್ಕಿರುತ್ತೆ. ಇದಕ್ಕೆ ನಾವೇನಂತೀವಿ? ಮಾಲೀಕತ್ವದ ಹಕ್ಕು, ಮಾಲೀಕತ್ವದ ಹಕ್ಕು. ಇದಕ್ಕೇನಂತೀವಿ ನಾವು? ಸ್ವಾಧೀನದ ಹಕ್ಕು, ಸ್ವಾಧೀನದ ಹಕ್ಕು. ಇದು ಇವನು ಪೊಸೆಷನ್ ಇದೆಯಲ್ಲ, ಕಾನೂನು ಬಾಹಿರ ಸ್ವಾಧೀನ, ಕಾನೂನು ಬಾಹಿರ ಸ್ವಾಧೀನ. ಇವನನ್ನ, ಈ ವ್ಯಕ್ತಿಯನ್ನ ಇವರು ಹೊರಗೆ ತಳ್ಬೋದು, ಈ ವ್ಯಕ್ತಿಯನ್ನ ಇವರು ಹೊರಗೆ ತಳ್ಬೋದು. ಸೊ ಓನರ್ಶಿಪ್ ರೈಟಿಂದನೂ ಸಿ ಅನ್ನು ನಾವು ಹೊರಗೆ ತಳ್ಬೋದು, ಆಮೇಲೆ ಸ್ವಾಧೀನದ ಹಕ್ಕಿನಿಂದನೂ ನಾವು ಸಿ ಅನ್ನು ಹೊರಗೆ ತಳ್ಬೋದು. ಅದಕ್ಕೆ ಕಾನೂನಿನ ಪ್ರಾವಧಾನ ನಾವೇನು ಮಾಡ್ತೀವಿ, ಸೆಕ್ಷನ್ ಐದು ಮತ್ತು ಆರರಲ್ಲಿ ನೋಡ್ತೀವಿ. ಆದರೆ ಇವತ್ತಿನ ವಿಷಯ ಅದಲ್ಲ. ಇವತ್ತಿನ ವಿಷಯ ಏನು? ಇಮ್ಮು ಮೂವೇಬಲ್ ಪ್ರಾಪರ್ಟಿ. ಈ ಟ್ರ್ಯಾಕ್ಟರ್ ಇದೆಯಲ್ಲ, tractor is a movable property, ಚರಾಸ್ತಿ, ಚರಾಸ್ತಿ. ನಾವು ಮನೆಯನ್ನು ಏನು ಗುರುತು ಮಾಡಿದ್ವಲ್ಲ, ಈ ಮನೆ ಇದೆಯಲ್ಲ, ಮನೆ ಸ್ಥಿರಾಸ್ತಿ, ಇಷ್ಟ ತನಕ ಡಿಸ್ಕಸ್ ಮಾಡಿದ್ರೆ ನಾವು ಸ್ಥಿರಾಸ್ತಿಯ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ನಾವು we are discussing ಚರಾಸ್ತಿಯ ಬಗ್ಗೆ. ಈ ಓನರು, ಟ್ರ್ಯಾಕ್ಟರ್ನ ಓನರು ಎ ಇರ್ತಾನೆ, ಅವನು ಬಿಗೆ ಟ್ರ್ಯಾಕ್ಟರ್ನ ಬಾಡಿಗೆ ಕೊಟ್ಟಿರ್ತಾನೆ. ಟಿ ಬಿ ಅದನ್ನು ಬಾಡಿಗೆ ರೂಪದಲ್ಲಿ ತನ್ನ ಹತ್ರ ಇಟ್ಕೊಂಡಿರ್ತಾನೆ. ಆವಾಗ ಸಿ ಬಂದು ಆ ಟ್ರ್ಯಾಕ್ಟರ್ನ ಕಿತ್ಕೊಂಡು ಹೋಗ್ತಾನೆ. ದೇರ್ಫೋರ್ ಇವಾಗಿನ ಪರಿಸ್ಥಿತಿಯಲ್ಲಿ ಟ್ರ್ಯಾಕ್ಟರ್ ಇರೋದು ಸಿ ಹತ್ರ, ಅದು ಕಾನೂನು ಬಾಹಿರ ಸ್ವಾಧೀನ. ಇವನನ್ನ ಇವರಿಬ್ಬರು ಬಿಡಿಸ್ಬೋದು. ಟ್ರ್ಯಾಕ್ಟರ್ನ ಬಾಡಿಗೆ ಇಟ್ಕೊಂಡಿರ್ತಾನ, ಇವನು ಬೇಲಿ ಅಂತ ಹೇಳ್ತೀವಿ ನಾವು, ಬೇಲಿ. ಈ ಬೇಲಿನೂ ಇವನ ಕಡೆಯಿಂದ ಅದನ್ನು ಸ್ವಾಧೀನಕ್ಕೆ ಪಡ್ಕೋಬೋದು, ಅಥವಾ ಓನರ್ನು, ಇವನು ಬೇಲರ್, ಬೇಲರ್ನು ಅದನ್ನು ಸ್ವಾಧೀನಕ್ಕೆ ಪಡ್ಕೊಳ್ಬೋದು. ಅಂದರೆ ನಾನು ಈ ಚಿತ್ರಣವನ್ನು ನಿಮ್ಮ ಮುಂದೆ ತಂದಿಟ್ಟಿದ್ದ ಉದ್ದೇಶ ಏನು ಅಂತಂದರೆ, ಮಾಲೀಕದ ಹಕ್ಕು ಅಂದ್ರೇನು, ಸ್ವಾಧೀನದ ಹಕ್ಕು ಅಂದ್ರೇನು ಅಂತಕ್ಕಂಥದ್ದನ್ನು ಇದನ್ನು ವಿವರವಾಗಿ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಇವಾಗ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ಇಲ್ಲಿ ಸೆಕ್ಷನ್ ಸೆವೆನ್ ಅನ್ನು ನೋಡಿದರೆ ಇದು ಏನು ಹೇಳುತ್ತೆ ಅಂತಂದರೆ, states that person entitled to possession, person entitled to possession. ಇಲ್ಲಿ ಎಂಟೈಟಲ್ಡ್ ಟು ಪೊಸೆಷನ್ ಅಂದರೆ ಇವನು ಪೊಸೆಷನ್ನಿನ ಅಧಿಕಾರವನ್ನು ಹೊಂದಿರಬೇಕು, ಪೊಸೆಷನ್ನಿನ ಅಧಿಕಾರವನ್ನು ಇವನು ಹೊಂದಿರಬೇಕು. ಓಕೆ, ಸ್ವಾಧೀನದ ಅಧಿಕಾರವನ್ನು ಅವನು ಹೊಂದಿರಬೇಕು. ಸ್ವಾಧೀನದ ಅಧಿಕಾರವನ್ನು ಯಾವುದೇ ರೀತಿ ಇರಬಾರ್ದು, ಅದು ಓನರ್ಶಿಪ್ ಇರ್ಬೋದು, ಟೆನೆನ್ಸಿ ಇರ್ಬೋದು, ಮಾರ್ಟ್ಗೇಜ್ ಇರ್ಬೋದು, ಇವೆಲ್ಲವೂ ಕೂಡ ಸ್ವಾಧೀನದ ಹಕ್ಕನ್ನು ಹೇಳ್ತವೆ. ಅಂತಹ ವ್ಯಕ್ತಿ ಏನು ಮಾಡ್ಬೋದು, ಕಾನೂನಾತ್ಮಕವಾಗಿ ಕಲಂ ಏಳರ ಪ್ರಕಾರ ಕಾನೂನು ಬಾಹಿರವಾಗಿ ಅಂತಹ ಒಂದು ಚರಾಸ್ತಿಯನ್ನು ಇಟ್ಕೊಂಡವನ ಕಡೆಯಿಂದ ಅದನ್ನು ವಸೂಲಿ ಮಾಡಿಕೊಳ್ಳುವಂತಹ ಪ್ರಾವಧಾನವನ್ನು ಈ ನಮ್ಮ ರಿಲೀಫ್ ಆ್ಯಕ್ಟ್ನಲ್ಲಿ ಸೆಕ್ಷನ್ ಸೆವೆನ್ ಮಾಡಿಕೊಡ್ತದೆ. ರೈಟ್. ಸೊ ನಾವು who can claim possession, ಯಾರು ಈ ಒಂದು ಸ್ವಾಧೀನವನ್ನು ಪಡ್ಕೋಬೋದು ಅಂಥೇಳಿ ನಾವೇನಾದರೂ ನೋಡೋದಾದರೆ ಓನರ್, ಮಾಲೀಕ ಚರಾಸ್ತಿಯನ್ನು ತಗೋಬೋದು. A person having a special interest, possessionary right. ಇವೆಲ್ಲ ಏನಂತಂದರೆ ಪೊಸೆಷನ್ ರೈಟ್ಸ್, ಪೊಸೆಷನ್ ರೈಟ್ಸ್. ಯಾರ್ಯಾರು possession rights? Pledgee, bailee, finder of goods, ಇವರೆಲ್ಲ ಇವರೆಲ್ಲ ಪೊಸೆಷನ್ ರೈಟ್ಸ್ನ ಇಟ್ಕೊಂಡಿರ್ತಾರೆ. ಅಂದರೆ ಸ್ವಾಧೀನದ ಹಕ್ಕು ಇವ್ರಿಗಿರ್ತದೆ. ಇದನ್ನು ನಾನು ವಿವರವಾಗಿ ಹಿಂದಿನ ವಿಡಿಯೋದಲ್ಲಿ ವಿವರವಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆಮೇಲೆ ಕಾಂಟ್ರಾಕ್ಟ್ ಒನ್ನ ಫೈಂಡರ್ ಆಫ್ ಗೂಡ್ಸಲ್ಲಿ ನಾ ಇದನ್ನು ಹೇಳಿದ್ದೀನಿ. ಫೈಂಡರ್ ಆಫ್ ಗೂಡ್ಸ್ ಅಂದರೆ ನೋಡಿ, ಫೈಂಡರ್ ಆಫ್ ಗೂಡ್ಸ್ಗೂ ಪೊಸೆಷನ್ ರೈಟ್ ಇರ್ತವೆ. ಯಾಕೆ ಅಂತಂದರೆ ಅವನು ವಸ್ತು ಅವನಿಗೆ ಸಿಕ್ಕಿರುತ್ತೆ, ಒಂದು ನಾಯಿ ಮರಿ ಸಿಕ್ಕಿರುತ್ತೆ, ಅವನು ತನ್ನ ಹತ್ರ ಸಾಕಿರ್ತಾನೆ, ಒಂದು ತಿಂಗಳು ಸಾಕಿರ್ತಾನೆ, ಓನರ್ ಸಿಗೋದಿಲ್ಲ.
ಒಂದು ತಿಂಗಳಾದಮೇಲೆ ಓನರ್ ಬಂದು ನನ್ನ ನಾಯಿ ಮರಿ ಕೊಡು ಅಂತ ಹೇಳಿದಾಗ ಒಂದು ತಿಂಗಳವರೆಗೆ ಅವನು ಖರ್ಚು ಮಾಡಿದಂತಹ ವೆಚ್ಚವನ್ನು ಭರಿಸಿ ಅವನು ಓನರ್ ತೊಗೊಂಡು ಹೋಗ್ಬೇಕು. ಅದಕ್ಕೆ ರೈಟ್ ಆಫ್ ಲೀನ್ ಅಂತ ಹೇಳ್ತಾರೆ. ಅಕಸ್ಮಾತ್ ಅವನು ಖರ್ಚಿನ ದುಡ್ಡು ಕೊಡಲಿಲ್ಲ ಅಂದ್ರೆ ನಾಯಿ ಮರಿನ ಹಂಗೆ ಇಟ್ಕೋಬೋದು ಅವನು. The has got a possessionary right ಅಂತ ಹೇಳ್ಬೋದು ನಾವು. He has got a possessionary right of lien ಅಂತಾರೆ ಅದಕ್ಕೆ. It is called lien. Lien right ಇರುತ್ತೆ ಅವನಿಗೆ ಅಂತಕ್ಕಂಥದ್ದು. ಇದನ್ನ ನಾವೇನು ಹೇಳ್ತೀವಿ, ಇವರೆಲ್ಲರೂ ಕ್ಲೇಮ್ ಮಾಡ್ಬೋದು, ಓನರು ಕ್ಲೇಮ್ ಮಾಡ್ಬೋದು, ಪೊಸೆಷನರಿ ರೈಟ್ ಇರೋರು ಇವರೆಲ್ಲರೂ ಕ್ಲೇಮ್ ಮಾಡ್ಬೋದು, ಟೆನೆಂಟು ಕ್ಲೇಮ್ ಮಾಡ್ಬೋದು. A person lawfully entitled to immediate possession. ಇಲ್ಲಿ ಏನಿಲ್ಲ, ಇಮಿಡಿಯೇಟ್ಲಿ ಅವ ಅದನ್ನು ಬಿಟ್ಕೊಡ್ಬೇಕು. Immediate possession, no mediate, immediate. ಕಾನೂನುಬದ್ಧವಾಗಿ ತಕ್ಷಣದಿಂದ ಅದನ್ನು ಅವನು ಪಡ್ಕೊಳ್ಳಿಕ್ಕೆ ಅರ್ಹನಾಗ್ತಾನೆ. ಕೋರ್ಟ್ ಆರ್ಡರ್ ಮಾಡಿಬಿಟ್ರೆ ಪೊಲೀಸರು ಬಂದು ನಿಮ್ಗೆ ಆ ವಸ್ತು ನಿಮ್ಗೆ ಕೊಡಿಸ್ತಾರೆ. The property must be specific and not replaceable by similar. ನೋಡಿ, ಸ್ಪೆಸಿಫಿಕ್ ಆ್ಯಂಡ್ ಐಡೆಂಟಿಫೈಯಬಲ್. ವಸ್ತು ಸ್ಪೆಸಿಫಿಕ್ ಆಗಿರಬೇಕು ಮತ್ತು ಗುರುತು ಹಿಡಿಯೋ ಆಗಿರಬೇಕು, ಅದು ಐಡೆಂಟಿಫೈಯಬಲ್ ಆಗಿರಬೇಕು ಅಂಥ ವಸ್ತುವನ್ನು. Not replaceable by similar. ನಿಮಗೆ ಅದನ್ನು ಬೇರೆದ್ರಿಂದ ರಿಪ್ಲೇಸ್ ಮಾಡೋದಾದರೆ ಆವಾಗ in the form of money ಕೊಡ್ತಾರೆ ನಿಮಗೆ ದುಡ್ಡನ್ನ. It it will given like a damages ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. Then ಇದಕ್ಕೆ ಸುಮ್ಮನೆ ನಾನೇನು ಎಕ್ಸಾಂಪಲ್ ಹೇಳಿದ್ದೀನಿ ಅಂಥದ್ದೇ ಎಕ್ಸಾಂಪಲನ್ನು ಇಲ್ಲಿ ಉದಾಹರಣೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. A gives his watch to B for repair. ಹೇಳಿದ್ನಲ್ಲ, bailment. It is nothing but a contract of bailment ಅಂತೀವಿ ನಾವು ಅದಕ್ಕೆ, ಅಥವಾ ಪ್ಲೆಡ್ಜ್. ಪ್ಲೆಡ್ಜ್ ಅಲ್ಲ, ಬೇಲ್ಮೆಂಟೇ correct. Bailment is the correct word, bailment, right? See, ಇಲ್ಲಿ ನೋಡಿ, repair. B wrongfully refuses to return the watch. A can recover under section seven. ಅವನು ರಿಪೇರಿ ಕೊಟ್ಟಿರ್ತಾನೆ, ರಿಪೇರಿ ಕೊಟ್ಟಂತಹ ವಾಚನ್ನು ಅವನೇನು ಮಾಡ್ತಾನೆ, ನಾನು ಕೊಡೋದಿಲ್ಲ ಅಂತಾನೆ. ಆವಾಗ ಕೋರ್ಟ್ಗೆ ಹೋಗಿ ನೀವು ಅದನ್ನು ವಸೂಲು ಮಾಡ್ಕೋಬೋದು. A pledges a diamond ring to B. ನೋಡಿ, ಬಿ ಹತ್ರ ಡೈಮಂಡ್ ರಿಂಗನ್ನು ಇವನು ಒತ್ತಿ ಇಡ್ತಾನೆ, ಪ್ಲೆಡ್ಜ್. ಅದನ್ನು ಸಿ ತಗೊಂಡು ಹೋಗ್ತಾನೆ. C wrongfully takes it from B. C wrongfully takes it from B. B can recover the ring from C. ನೋಡಿ, B is not the true owner here. B is not the true owner. Even then he can recover it from C. A ಹತ್ರ ಅವನೇನು ಮಾಡಿರ್ತಾನೆ, ಒಂದು ಡೈಮಂಡ್ ರಿಂಗನ್ನು ತಗೊಂಡಿರ್ತಾನೆ ಬಿ. ಬಿ ಏನಕ್ಕೆ ತಗೊಂಡಿರ್ತಾನೆ, ಎ ಸಾಲ ಕೊಟ್ಟಿರ್ಬೋದು, ಪ್ಲೆಡ್ಜ್ ಅಂದರೆ ಸಾಲ ಕೊಟ್ಟು ತಗೊಂಡಿರ್ತಾನೆ. ಈಗ ಬಿ ಹತ್ರ ಇದ್ದಂಥದ್ದನ್ನು ಸಿ ಕಿತ್ಕೊಂಡು ಹೋಗ್ತಾನೆ. ಆವಾಗ ಬಿನೂ ಕೇಸ್ ಹಾಕ್ಬೋದು, ಓನರೇ ಹಾಕ್ಬೇಕಂತೇನಿಲ್ಲ, ಓನರೇ ಹಾಕ್ಬೇಕಂತಿಲ್ಲ. Even pledgee pledgee can also pledgee can also can also recovery ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಸೊ ಈ ಎರಡು ಎಕ್ಸಾಂಪಲ್ನಿಂದ ಅಥವಾ ನಾನೇನು ನಿಮಗೆ ಹೇಳಿದ್ದೀನಿ ಅದರಿಂದ ಇದರ ಕ್ಲಿಯರ್ ಅರ್ಥ ನಿಮ್ಗೆ ಆಗುತ್ತೆ ಅಂದ್ಕೊಳ್ತೀನಿ. ನಾವು let us discuss about section eight ಏನು ಹೇಳುತ್ತೆ ಸೆಕ್ಷನ್ ಏಟ್ ನೋಡಿ. What section eight says? ಮಾಲೀಕರಲ್ಲದ ವ್ಯಕ್ತಿಯ ಸ್ವಾಧೀನದ ಜವಾಬ್ದಾರಿ, liability of person who is in possession not as a owner. ಯಾವ ಒಬ್ಬ ವ್ಯಕ್ತಿಯ ಹತ್ತಿರ ಒಂದು ವಸ್ತು ಇರ್ತದೋ ಅದು ಅವನದು ಆಗದೆ ಹೋಗಿದ್ದರೆ, if he is not the owner of it, ಅದರ ಬಗ್ಗೆ ಸೆಕ್ಷನ್ ಏಟ್ ಮಾತಾಡುತ್ತೆ. Simple. Section eight is very very simple. ಅದನ್ನು ಓನರ್ ಹುಡುಕಿ ಓನರ್ ಕೊಟ್ಬಿಡಪ್ಪ ಅಂತ. ಈವನ್ ಫೈಂಡರ್ ಆಫ್ ಗುಡ್ಸ್ನದ್ದು ಜವಾಬ್ದಾರಿ ಅದೇ, ಓನರ್ ಹುಡುಕಿ ಓನರ್ಗೆ ಕೊಟ್ಬಿಡಬೇಕು. ಹುಡುಕಿದಾಗೂ ಸಿಗಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. Section eight stands that a person who possesses movable property not as owner, but he may be a agent, he may be a trustee, he may be a bailee, or in a fiduciary capacity, or in a fiduciary capacity, he must return it to the owner, must deliver it to the person entitled for immediate possession. ಯಾರಿಗದು ಇಮಿಡಿಯೇಟ್ಲಿ ಸಲ್ಬೇಕಾಗಿರುತ್ತೋ ಅವರಿಗೆ ಕೊಡೋದು ಅವನ ಜವಾಬ್ದಾರಿ. ಕಲಂ ಎಂಟರ ಪ್ರಕಾರ ಯಾರಾದರೂ ಚರಾಸ್ತಿಯನ್ನು ಮಾಲೀಕರಾಗಿ ಅಲ್ಲ, ಆದರೆ ಪ್ರತಿನಿಧಿಯಾಗಿ, ಟ್ರಸ್ಟಿಯಾಗಿ, ಬಾಡಿಗೆದಾರನಾಗಿ ಅಥವಾ ನಂಬಿಕೆಯ ಹುದ್ದೆಯಲ್ಲಿ ವಶದಲ್ಲಿಟ್ಟುಕೊಂಡಿದ್ದರೆ ಅವರು ಆ ಆಸ್ತಿಯನ್ನು ತಕ್ಷಣದಿಂದಲೇ ಅರ್ಹನಾದ ವ್ಯಕ್ತಿಗೆ ಹಿಂತಿರುಗಿಸತಕ್ಕದ್ದು. This section imposes a duty. It imposes a duty to return the property once lawful purpose ceases. For example, ಟೇಲರ್ಗೆ ನಾವು ಬಟ್ಟೆ ಹೊಲಿಯಕ್ಕೆ ಕೊಟ್ಟಿರ್ತೀವಿ, ಅಥವಾ ಅಕ್ಸಾಲಿಗನಿಗೆ ನಾವು ಆರ್ನಮೆಂಟ್ ಮಾಡಕ್ಕೆ ಕೊಟ್ಟಿರ್ತೀವಿ. ಅವನು ತನ್ನ ಕೆಲಸ ಮುಗಿದ ಕೂಡಲೇ ವಾಪಸ್ಸು ಇವ್ರಿಗೆ ಕೊಡಬೇಕು. ಭಾಳ ಅಂದ್ರೆ ಅವನು ತನ್ನ ತನ್ನ ಕೆಲಸದ ಏನು ಕಾರ್ಯಕ್ಕೆ ಏನು ಲೇಬರ್ ಇರ್ತದೆ, ವೇಜಸನ್ನು ಪಡ್ಕೋಬೋದು, ವೇತನವನ್ನು ಪಡ್ಕೋಬೋದು, ಆ ಸಂಬಳವನ್ನು ತಗೋಬೋದು, ತಗೊಂಡು ಕೊಡಬೇಕು. ಇಟ್ಕೊಳ್ಳೋ ಅಧಿಕಾರ ಅವನಿಗಿಲ್ಲ ಅನ್ನೋದನ್ನು ಸೆಕ್ಷನ್ ಏಟ್ ನಮಗೆ ಹೇಳುತ್ತೆ. ರೈಟ್? ಸೆಕ್ಷನ್ ಸೆವೆನ್ ಮತ್ತು ಎಂಟರ ವ್ಯತ್ಯಾಸದ ಟೇಬಲನ್ನು ಮಾಡಿದ್ದೀನಿ ಇಲ್ಲಿ ನಾನು. Sometimes it will help you to understand the concept. ಏನು ನೇಚರ್ ಆಫ್ ರೈಟ್, ಹಕ್ಕು ಹೆಂಗಿರ್ತದೆ. ಸೆಕ್ಷನ್ ಸೆವೆನ್ನಲ್ಲಿ ಏನಿರುತ್ತೆ, ಎರಡೂ ರೈಟ್ ಇರುತ್ತೆ, ಪ್ರಾಪರ್ಟಿ ಆರ್ ಪೊಸೆಸರಿ. ನಿಮಗೆ ಮಾಲೀಕತ್ವದ ಹಕ್ಕು ಇರುತ್ತೆ, ಆಮೇಲೆ ಸ್ವಾಧೀನದ ಹಕ್ಕು ಇರುತ್ತೆ. ಸೆಕ್ಷನ್ ಏಟ್ ಏನು ಹೇಳುತ್ತೆ, ಕಸ್ಟೋಡಿಯಲ್ ರೈಟ್. ಅದನ್ನು ನೀವು ಏನು ಮಾಡಬೇಕು, ನೀಟಾಗಿ ಇಟ್ಕೋಬೇಕು. Section seventy one of Contract Act ಅದನ್ನ ಹೇಳ್ತದೆ, ನಿಮ್ಮ ಜವಾಬ್ದಾರಿ ಅದು, ನಿಮ್ಮ ವಸ್ತು ಥರನೇ ಇಟ್ಕೊಬೇಕು ನೀವು ಕಾಳಜಿಯಿಂದ. Then ಯಾರು ಇದ್ರ ಮೇಲೆ ಕೇಸ್ ಹಾಕ್ಬೋದು? ಮಾಲಕು ಕೇಸ್ ಹಾಕ್ಬೋದು, ಅಥವಾ ಸ್ವಾಧೀನದ ಹಕ್ಕಿರುವಂಥವನು ಕೇಸ್ ಹಾಕ್ಬೋದು, ಸ್ವಾಧೀನದ ಹಕ್ಕಿರುವಂಥವನು ಕೇಸ್ ಹಾಕ್ಬೋದು. ಈ ಇಬ್ಬರು ಕೂಡ ಕೇಸ್ ಹಾಕ್ಲಿಕ್ಕೆ ಅರ್ಹರಿರ್ತಾರೆ ಸೆಕ್ಷನ್ ಸೆವೆನ್ ಪ್ರಕಾರ. ಓಕೆ, ಆದರೆ ಇಲ್ಲಿ ಸೆಕ್ಷನ್ ಏಟ್ ಏನು ಹೇಳುತ್ತಂದ್ರೆ person entitled to delivery from trustee agent. ಇಲ್ಲಿ ಇವ್ರ ಜವಾಬ್ದಾರಿ ಆಗಿರುತ್ತೆ, ಯಾರ್ದು? ಟ್ರಸ್ಟಿ, ಏಜೆಂಟು ಇಂಥ ವ್ಯಕ್ತಿಗಳದ್ದು ಜವಾಬ್ದಾರಿ ಆಗಿರುತ್ತೆ. ಆ ಜವಾಬ್ದಾರಿಯನ್ನು ಅವರು ನಿರ್ವಹಿಸಬೇಕಾಗತ್ತೆ. ನೋಡಿ, ರೆಮಿಡಿ ಏನು? Here remedy is recovery of specific movable property. ಆ ವಸ್ತುವನ್ನು ಕೊಡೋದು ರೆಮಿಡಿ ಕಾಲಮ್ ಸೆವೆನ್ ಪ್ರಕಾರ, ಅದನ್ನು ರಿಟರ್ನ್ ಮಾಡಬೇಕು. ಇಲ್ಲಿ ಡೆಲಿವರಿ ಏನು? ನೀವೇನು ಟ್ರಸ್ಟ್ ನಂಬಿಕೆಯಿಂದ ಇಟ್ಕೊಂಡಿರ್ತೀರೋ ಅದನ್ನು ಅವರಿಗೆ ನೇರವಾಗಿ ಹಸ್ತಾಂತರ ಮಾಡಬೇಕು. ಉದ್ದೇಶ to protect both rights. Both what are both rights? Possessory and ownership. ಎರಡೂ ಹಕ್ಕುಗಳನ್ನು ರಕ್ಷಿಸುವುದು ಸೆಕ್ಷನ್ ಸೆವೆನ್ನ ಕೆಲಸ, ಸೆಕ್ಷನ್ ಸೆವೆನ್ನ ಕೆಲಸ. ಆದರೆ ಇಲ್ಲಿ ಎನ್ಫೋರ್ಸ್ ಫಿಡಿಷಿಯರಿ ರೆಸ್ಪಾನ್ಸಿಬಿಲಿಟಿ. ಇಲ್ಲಿ ಏನು ನಿಮ್ಮ ಅವರ ಮಧ್ಯದ ಸಂಬಂಧ ಇರುತ್ತಲ್ಲ, ಸಂಬಂಧವನ್ನು ಸರಿಯಾದ ರೀತಿಯಲ್ಲಿ ಎನ್ಫೋರ್ಸ್ ಮಾಡುವಂಥದ್ದು. ಒಬ್ಬ ಟೇಲರು ಬಟ್ಟೆ ಹೊಲಿದ ಮೇಲೆ ಅವನಿಗೆ ಕೊಡಬೇಕು, ಒಬ್ಬ ಅಕ್ಸಾಲಿಗ ಆ ಆರ್ನಮೆಂಟನ್ನು ಮಾಡಿದ ಮೇಲೆ ಆ ಮಾಲೀಕನಿಗೆ ಕೊಡಬೇಕು. ಅಥವಾ ಒಂದು ಟ್ರ್ಯಾಕ್ಟರ್ನ ವಸ್ತುವನ್ನು ಬಾಡಿಗೆ ಕೊಟ್ಟಿದ್ದರೆ ನಿಮ್ಮ ಬಾಡಿಗೆ ಕೆಲಸ ಮುಗಿದ ನಂತರ ಅದನ್ನು ವಾಪಸ್ ಕೊಡಬೇಕು. ಇವೆಲ್ಲ ಫಿಡಿಷಿಯರಿ ರಿಲೇಷನ್ ಅಂತ ಹೇಳ್ಬೋದು ನಾವು. ಈ ರೀತಿಯಾದಂತಹ ವ್ಯತ್ಯಾಸ ಸೆಕ್ಷನ್ ಸೆವೆನ್ ಮತ್ತು ಏಟ್ ಮಧ್ಯೆ ಇದೆ ಅನ್ನೋದನ್ನು. ಇದಕ್ಕೆ ಒಂದು ಸುಮ್ಮನೆ ಒಂದು ಕೇಸ್ ಲಾ ತಗೊಂಡಿದ್ದೆ ನಾನು, K K Verma versus Union of India. ಈ ಪ್ರಕರಣ ನೋಡಿ, ಇಲ್ಲಿ ಏನಾಗಿರುತ್ತೆ ಅಂತಂದರೆ K K Verma was employed as a driver of the government department. ಅವ ಕಾರ್ನ ತಮ್ಮ ಮನೆಗೆ ಇಟ್ಕೊಂಡ್ಬಿಟ್ಟಿರ್ತಾನೆ ರೀ, right. After his service was terminated, he was asked to return the vehicle, but he refused to do so. He refused to do so. ನಾ ಕಾರ್ ವಾಪಸ್ ಕೊಡೋದಿಲ್ಲ ಅಂತ ಅಣ್ಣ. The government sued him for the recovery of the car. The question before the court was whether Verma had any right to retain the possession of the car after termination of his employment. The Supreme Court held that he was merely a bailee and had no ownership rights over the vehicle. Upon end of the employment, he was bound to return the car to the government. He continued possession was, his continued possession was wrongful. ಕಾನೂನು ಬಾಹಿರವಾಗಿ ಅವನು ಕಾರನ್ನು ತನ್ನ ಹತ್ರ ಇಟ್ಕೊಂಡಿರ್ತಾನೆ. ಕಾನೂನು ಬಾಹಿರವಾಗಿ ಕಾರನ್ನು ಅವನೇನು ಮಾಡ್ತಾನೆ, ತನ್ನ ಹತ್ರ ಇಟ್ಕೊಂಡಿರ್ತಾನೆ. ಇದು ತಪ್ಪು ಅನ್ನೋದನ್ನು ಈ ಪ್ರಕರಣದಲ್ಲಿ ಹೇಳ್ತಾರೆ. This is what ಅಂದರೆ it talks about section seven. It talks about section seven ಬಗ್ಗೆ ಇದು ಮಾತಾಡ್ತದೆ. Eight is very simple. Eight is very simple. ನಿಮ್ದಲ್ಲ ಅಂದರೆ ಕೊಟ್ಟುಬಿಡ್ರಪ್ಪ ಅಂತ. It was held that a bailee has a right to recover possession of goods even against the true owner until the bailment is terminated. ನೋಡಿ, ಇಲ್ಲಿ ಬೇಲಿ ಕೂಡ ಅಂದರೆ ಉದಾಹರಣೆ ನೀವು ಇದು ವಜ್ರದ ಉಂಗುರ ತಗೋಬೋದು. ವಜ್ರದ ಉಂಗುರದ ಓನರ್ ಬೇರೆ, ವಜ್ರದ ಉಂಗುರ ಯಾರ ಹತ್ರ ಇರ್ತದೆ? ಅಕ್ಸಾಲಿಗನ ಹತ್ರ ಇರ್ತದೆ. ಅದನ್ನು ಮೂರನೇ ವ್ಯಕ್ತಿ ಕಿತ್ಕೊಳ್ತಾನೆ. ಆ ಮೂರನೇ ವ್ಯಕ್ತಿಯಿಂದ ಓನರ್ ಆದರೂ ಅದನ್ನು ವಾಪಸ್ ತಗೋಬೋದು ಅಥವಾ ಅಕ್ಸಾಲಿಗನಾದರೂ ವಾಪಸ್ ತಗೋಬೋದು. Either the bailor or bailee, ಇಬ್ಬರಿಗೂ ಅಧಿಕಾರ ಇರುತ್ತೆ. ಇವನಿಗೆ ಪೊಸೆಷನ್ ಅಧಿಕಾರ ಇರುತ್ತೆ, ಇವನಿಗೆ ಓನರ್ಶಿಪ್ ಅಧಿಕಾರ ಇರುತ್ತೆ. ಅದೇ ಥರ ಪ್ಲೆಡ್ಜರ್ ಪ್ಲೆಡ್ಜರ್ ಪ್ಲೆಡ್ಜಿ ಪ್ಲೆಡ್ಜಿ ಇಲ್ಲಿ ಯಾವುದೇ ಒಂದು ವಸ್ತುನ ನೀವು ಓನರ್ ಆಗಿ ಇವನ ಹತ್ರ ಏನು ಮಾಡಿರ್ತೀರಿ, ನೀವು ಪ್ಲೆಡ್ಜ್ ಮಾಡಿರ್ತೀರಿ, ನೀವು ಸಾಲ ತೊಗೊಂಡು ಪ್ಲೆಡ್ಜ್ ಮಾಡಿರ್ತೀರಿ. ಆವಾಗ ಇವನಿಗೆ ಪೊಸೆಷನ್ ಅಧಿಕಾರ ಇರುತ್ತೆ, ಇವನಿಗೆ ಓನರ್ಶಿಪ್ ಅಧಿಕಾರ ಇರುತ್ತೆ. ಸೊ ಈ ಎರಡೂದರ ಡಿಫ್ರೆನ್ಸನ್ನು ಈ ಒಂದು ಕೇಸಲ್ಲಿ ನಾವು ನೋಡ್ಬೋದು. ಇಲ್ಲಿ actually government is an agent, okay, or government officers are agents, they are bailors. ಅವ್ರು ಏನು ಮಾಡಿರ್ತಾರೆ, ಅವನಿಗೆ ಗೌರ್ಮೆಂಟಿನ ವಸ್ತು ಅವನಿಗೆ ಡ್ರೈವಿಂಗ್ ಮಾಡಕ್ಕೆ ಕೊಟ್ಟಿರ್ತಾರೆ. ಅವ ರಿಟೈರ್ಮೆಂಟ್ ಆದಮೇಲೆ ಮನೆಗೆ ಇಟ್ಕೊಂಡು ಕೂತಿರ್ತಾನೆ. So it is an illegal possession. ಅದಕ್ಕೆ ಅವನಿಂದ ಇಮಿಡಿಯೇಟ್ ನೀನು ಕೊಡು ಅಂತ ಕೋರ್ಟು ಆಜ್ಞೆ ಮಾಡುತ್ತೆ. This is all about section seven and eight. ನೋಡಿ, section seven and eight protects the rights relating to possession of movable property. Movable property. ಐದು ಮತ್ತು ಆರು ಇಮ್ಮೂವೇಬಲ್ ಪ್ರಾಪರ್ಟಿ, ಇಮ್ಮೂವೇಬಲ್ ಪ್ರಾಪರ್ಟಿ. ಇದು movable property. To ensure the ownership and lawful possession. Five possession ಬಗ್ಗೆ ಮಾತಾಡುತ್ತೆ, ಓನರ್ಶಿಪ್ ಬಗ್ಗೆ ಮಾತಾಡುತ್ತೆ. ಓಕೆ, ಆ್ಯಂಡ್ ಸಾರಿ ಸಿಕ್ಸ್ ಇದು seven, section seven. Section seven talks about both possession and ownership. Section eight talks about the duty of the person who is holding illegally the immovable property. ಯಾವ ವ್ಯಕ್ತಿ ಚರಾಸ್ತಿಯನ್ನು ಕಾನೂನು ಬಾಹಿರವಾಗಿ ಇಟ್ಕೊಂಡಿರ್ತಾನೆ ಅವನ ಮೇಲೆ ಕರ್ತವ್ಯವನ್ನು ವಿಧಿಸ್ತದೆ ಇದು section eight. Section eight is imposing a duty. Section eight is imposing a duty on the person who is illegally holding it, illegally holding the immovable property. So this is all about. ನಾನು ಪ್ರಶ್ನೆ ನೋಡ್ದಂಗೆ ಎರಡೂನು ಕ್ಲಬ್ ಮಾಡಿ ಪ್ರಶ್ನೆ ಕೇಳ್ದಂಗಿದೆ, ಎರಡೂನು ಕ್ಲಬ್ ಮಾಡಿ ಪ್ರಶ್ನೆ ಕೇಳ್ದಂಗಿದೆ. ಒಂದು ಇಮ್ಮೂವೇಬಲ್ ಪ್ರಾಪರ್ಟಿ ಮತ್ತು ಮೂವೇಬಲ್ ಪ್ರಾಪರ್ಟಿನ ಯಾವ ರೀತಿ ರಿಕವರಿ ಮಾಡ್ಬೋದು ಅಂಥೇಳಿ ಪ್ರಶ್ನೆ ಕೇಳಿದ್ದಾರೆ. ನನಗೆ ಗೊತ್ತಿರೋ ಹಾಗೆ ನೀವೇನು ಮಾಡಬೇಕು, ಸೆಕ್ಷನ್ ಐದು ಆರು ಇಮ್ಮೂವೇಬಲ್ ಪ್ರಾಪರ್ಟಿ ಬಗ್ಗೆ, ಸೆಕ್ಷನ್ ಏಳು ಎಂಟನ್ನು ಮೂವೇಬಲ್ ಪ್ರಾಪರ್ಟಿ ಬಗ್ಗೆ ಬರಿಬೇಕಾಗ್ತದೆ. Therefore I can say section five and six for immovable property Section seven and eight for movable property ಅನ್ನೋದನ್ನು ಗಮನದಲ್ಲಿಟ್ಟುಕೊಂಡು ನೀವು ಪರೀಕ್ಷೆಯಲ್ಲಿ ಉತ್ತರ ಬರೀಬೇಕು ಅಂತ ಹೇಳ್ತಾ ಇದು ಒಂದು ಶಾರ್ಟ್ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸ್ಪೆಸಿಫಿಕ್ ರಿಲೀಫ್ ಆ್ಯಕ್ಟ್ನ ಉಳಿದ ಅಧ್ಯಾಯದ ಮುಂದೆ ಉದ್ದ ಅಧ್ಯಾಯವನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೇನೆ. ಖಂಡಿತ ಈ ಒಂದು ವಾರದಲ್ಲಿ ನನ್ನ ಈ ಐದನೇ ಯೂನಿಟನ್ನು ಮುಗಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ ಅಂತ ಹೇಳಿ ನಿಮಗೆ ಭರವಸೆ ಕೊಡ್ತಾ ಇದ್ದೀನಿ. Thank you.